ಈ ಕಡೆ ಇವರು ಹನ್ನೆರಡು ಸಿಕ್ಸ್ ಹೊಡೆದ್ರು, ಇವರು ಅವ್ರಿಗಿನ್ನ ಜಾಸ್ತಿ ಸಿಕ್ಸ್ ಹೊಡೆದ್ರು. ಬಟ್ ಮ್ಯಾಚ್ನ ಗೆಲ್ಲಕ್ಕಾಗಿಲ್ಲ ರಾಜಸ್ಥಾನ್ ರಾಯಲ್ಸ್ ಅವರು. ಏನು ರೆಕಾರ್ಡ್ಗಳು ಮಾಡಿದ್ವಿ ಇವತ್ತು ಮೊದಲನೇ ಮ್ಯಾಚಲ್ಲಿ, ರೆಕಾರ್ಡ್ಗಳ ಧ್ವಂಸ ಆಯಿತು ಅನ್ನೋ ಮೊದಲನೇ ಮ್ಯಾಚಲ್ಲಿ. ಎರಡನೇ ಮ್ಯಾಚು ಕ್ಲೋಸ್ ಆಗಿ ಬುಡಕ್ಕೆ ಬಂದ್ಬಿಟ್ಟು ನಿಂತ್ಕೊಂಡಿದ್ದು, ಲೋ ಸ್ಕೋರಿಂಗ್ ಮ್ಯಾಚ್ ಆದ್ರೂ ಕೂಡ. ಸೊ ಫಸ್ಟ್ ಮ್ಯಾಚ್ ಬಗ್ಗೆ ಮಾತ್ರ ನಾನು ಸ್ವಲ್ಪ ಜಾಸ್ತಿ ಮಾತಾಡೋಕೆ ಹೋಗಲ್ಲ. ಫಸ್ಟ್ ಮ್ಯಾಚ್ ಬಗ್ಗೆ ಸ್ವಲ್ಪನೇ ಮಾತಾಡೋಣ, ಯಾಕಂದರೆ ತೀರಾ ಒನ್ ಸೈಡ್ ಮ್ಯಾಚ್ ಆಗಿತ್ತು. ತೀರಾ ಒನ್ ಸೈಡ್ ಅಂತಲೂ ಕೂಡ ಹೇಳೋಕ್ಕಾಗಲ್ಲ, ಯಾಕಂದರೆ ಹೊಡೆದ್ರೆ ರಾಜಸ್ಥಾನ್ ರಾಯಲ್ಸ್ ಅವರು ಇನ್ನೂರ ನಲವತ್ತೆರಡು ರನ್ ಹೊಡೆದಿದ್ದಾರಲ್ಲ, ನಲವತ್ನಾಲ್ಕು ರನ್ನಿಂದ ಗೆದ್ದಿದ್ದಾರೆ ಸನ್ರೈಸರ್ಸ್ ಹೈದರಾಬಾದ್ ಅವ್ರು. ನಾವು ಎಕ್ಸ್ಪೆಕ್ಟ್ ಮಾಡಿದ್ವಿ ಇನ್ನೂ ಹ್ಯೂಜ್ ಮಾರ್ಜಿನ್ ವಿಕ್ಟರಿ ಆಗುತ್ತೆ ಅಂತ, ಬಟ್ ಪರವಾಗಿಲ್ಲ, ಒಂದು ರೇಂಜಿಗೆ ಹತ್ರ ಬಂದಿದ್ದಾರೆ ಅಂತ ಹೇಳ್ಬೇಕು. ಇನ್ನೂರ ನಲವತ್ತು ಪ್ಲಸ್ ಹೊಡಿತಾರೆ ಅಂತಂದ್ರೆ ಕೆಪಾಸಿಟಿ ಇವ್ರ ಹತ್ರನೂ ಕೂಡ ಸ್ವಲ್ಪ ಮಟ್ಟಿಗೆ ಇದೆ ಅಂತ ಪ್ರೂವ್ ಮಾಡ್ಕೊಂಡಿದ್ದಾರೆ ರಾಜಸ್ಥಾನ್ ರಾಯಲ್ಸ್ ಅವರು. ಬಟ್ ಇಕ್ಕ ಮುಕ್ಕ ತತ್ಕಿಸ್ಕೊಂಡ್ಬಿಟ್ರು ಇವ್ರು, ನಾಯಿ ಓಡಿಸ್ಕೊಂಡು ಓಡಿಸ್ಕೊಂಡ್ಬಿಟ್ರು. ಜೋಫರ್ ಆರ್ಚರು ರೆಕಾರ್ಡ್ ರೆಕಾರ್ಡು ಎಪ್ಪತ್ತಾರು ರನ್ನು ಹೊಡ್ಸ್ಕೊಂಡಿರೋದು, ಎಕ್ಸ್ಪೆನ್ಸಿವ್ ಸ್ಪೆಲ್ಲು, ರೆಕಾರ್ಡ್ ಎಲ್ಲ ಧ್ವಂಸ. ಮೋಹಿತ್ ಶರ್ಮಂದು ಎಂಬತ್ಮೂರು ರನ್ನು ಎಪ್ಪತ್ಮೂರು ರನ್ ಏನು ರೆಕಾರ್ಡ್ ಇತ್ತು, highest spell I P L history, ಆ ರೆಕಾರ್ಡ್ ಧ್ವಂಸ ಮಾಡಿರೋದು ಜೋಫರ್ ಆರ್ಚರು. ನಮ್ಮ ಆರ್ ಸಿ ಬಿ ಅಗೇನ್ಸ್ಟ್ ಇರುವಂಥ ಒಂದು ರೆಕಾರ್ಡ್ ಇನ್ನೂರ ಎಂಬತ್ತ ಏಳು ರನ್ ರೆಕಾರ್ಡ್ ಇದೆ. ಸನ್ರೈಸರ್ಸ್ ಹೈದರಾಬಾದ್ ಅವರ ರೆಕಾರ್ಡ್ ಅವರೇ ಬ್ರೇಕ್ ಮಾಡೋಕ್ಕೆ ಹೋಗಿದ್ರು ಇವತ್ತು. ಇವ್ರು ಹೇಳಿದ್ರು ಇವರು ಮುಂಚೆನೆ ಮುನ್ನೂರು ಹೊಡಿತೀವಿ ಈ ಸೀಸನ್ನು ಅಂತ, ಯಾಕೋ ಈ ಮ್ಯಾಚೇ ಮುನ್ನೂರು ಹೊಡೆದು ಬಿಡ್ತಾರೆ ಅಂತ ಅನ್ನಿಸ್ಬಿಟ್ಟಿತ್ತು. At some point of time ಇನ್ನೂರ ಎಂಬತ್ತ ಆರಕ್ಕೆ ಸೆಟಲ್ ಆದರು. ಏನು ಗುರು ಬಂದು ಬಂದವ್ರಲ್ಲ, ಏನು ಇವ್ರು ಮೈಂಡ್ ಸೆಟ್ಟೇ ಆ ಥರ ಪ್ರಿಪೇರ್ ಮಾಡ್ತಾರೆ ಅಂತ ಕಾಣಿಸ್ತೈತೆ ಕೋಚಿಂಗ್ ಸ್ಟಾಫು. ಇಲ್ಲ ಗುರು, ನಿಮ್ಮ ಮೈಂಡ್ ಸೆಟ್ಟೇ ಬಂದವ್ರ ಮೈಂಡ್ ಸೆಟ್ ಎಲ್ಲ ಹಿಂಗೆ ಇರಬೇಕು ಅಂತ ಪ್ರಿಪೇರ್ ಮಾಡಿ ಕಳ್ಸೋ ಥರ ಹಾಕೊಂಡು ಚಚ್ತಾ ಇರಬೇಕು, ಯಾವನ್ನು ಮೊಖ ಗೀಕ ನೋಡಬಾರ್ದು, ಹಾಕೊಂಡು ರುಬ್ಬುತ್ತಾ ಇರಬೇಕು. ಇವತ್ತು ಹೇಳಿದ್ದೆ ಟಾಸ್ ಸೋತ್ರನೇ ಅಡ್ವಾಂಟೇಜ್ ಜಾಸ್ತಿ ಅಂತ. ಹೌದು, ಟಾಸ್ ಸೋತ್ರೆ ಇವತ್ತು ಸನ್ರೈಸರ್ಸ್ ಹೈದರಾಬಾದ್ ಫಸ್ಟ್ ಬ್ಯಾಟಿಂಗ್ ಆಡೋಕ್ಕೆ ಅಂತ ಬಂದರು. ಇಲ್ಲ ಅಮ್ಮ ನಾವು ಬೌಲಿಂಗ್ ಹಾಕ್ತೀವಿ ಅಂತ ರಾಜಸ್ಥಾನ್ ರಾಯಲ್ಸ್ ಹೇಳ್ತಾ ಇದ್ದಂಗೆ ರಿಯಾನ್ ಪರಾಗ್ ಟಾಸ್ ಗೆದ್ಬಿಟ್ಟು ಈ ಕಡೆಯಿಂದ ಹಾಕೊಂಡು ಗುಮ್ಮಾಗಿ ಸ್ಟಾರ್ಟ್ ಮಾಡಿದ್ರು ನೋಡಿ. ಅಭಿಷೇಕ್ ಶರ್ಮನು ಕೂಡ ಚಿಕ್ಕದಾಗಿ ಕಾಂಟ್ರಿಬ್ಯೂಟ್ ಟ್ವೆಂಟಿ ಪ್ಲಸ್ ಕಾಂಟ್ರಿಬ್ಯೂಟ್ ಮಾಡಿದರೆ, but Travis Head purple blast ಕೊಟ್ಟಿದ್ದು sixty plus runs crucial contribution. So ಅವ್ರು ಕಾಂಟ್ರಿಬ್ಯೂಟ್ ಮಾಡೋದೇನು ಗುರು, ಅವ್ರ ಜೊತೆ ಪಾರ್ಟ್ನರ್ಶಿಪ್ ಬಿಲ್ಡ್ ಮಾಡಿದ್ರೆ ಇಶಾನ್ ಕಿಶಾನು, ಈ ಕಡೆ ಟ್ರಾವಿಸ್ ಹೆಡ್ ಗುಮ್ತಾ ಇದ್ರು. ಸೊ ಅವ್ರದ್ದು ಪವರ್ ಎಲ್ಲ ಇವ್ರಿಗೆ ಸ್ವಿಚ್ ಆಯಿತು ಅಂತ ಕಾಣಿಸುತ್ತೆ. ಟ್ರಾವಿಸ್ ಹೆಡ್ ಗುಮ್ತಿರೋದು ನೋಡ್ಬಿಟ್ಟು ಇಶಾನ್ ಕಿಶಾನ್ ಎಲ್ಲೆಲ್ಲಿರೋ ಪವರ್ ಬಂದು ನಲವತ್ತೈದು ಬಾಲಿಗೆ ಬಂದಂಥ ಸೆಂಚುರಿ ಅವನ ಅಜ್ಜಿ ಡಮಾಲ್ ಡಿಮಿಲ್ ಡಮಾಲ್ ಡಿಮಿಲ್ ಹಾಕೊಂಡು ಚಚ್ಚಿ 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 ಇಟ್ಬಿಟ್ರು. ಅವ್ರ ಜೊತೆಗೆ ಸೇರ್ಕೊಂಡಿದ್ದು ಬಂದ್ಬಿಟ್ಟಲ್ಲಿ ನಿತೀಶ್ ಕುಮಾರ್ ರೆಡ್ಡಿ ಅವರೊಂದು ಮೂವತ್ತು ರನ್ ಕಾಂಟ್ರಿಬ್ಯೂಷನ್, ಅವರು ಕೂಡ ಆಲ್ಮೋಸ್ಟ್ ಹದಿನೈದು ಬಾಲಲ್ಲೇ ಜೊತೆಗೆ ಕ್ಲಾಸನ್ನು ಹಾಕೊಂಡು ವಾಂಚ್ ಆಡ್ಬಿಟ್ರು ಲಾಸ್ಟ್ ಲಾಸ್ಟಲ್ಲಿ. ಬಟ್ not out ಆಗಿ ಉಳ್ಕೊಂಡಿದ್ದು ಇಶಾನ್ ಕಿಶಾನು. ಇನ್ನೂರ ಎಂಬತ್ತಾರು ರನ್ ಹ್ಯೂಜ್ ಮೊತ್ತನ ಚೇಸ್ ಮಾಡೋದಕ್ಕೆ ಅಂತ ಬಂದಂಥ ರಾಜಸ್ಥಾನ್ ರಾಯಲ್ಸು ಅಂತ ಎಕ್ಸ್ಪೆಕ್ಟೆಡ್ ಲೈನ್ಸಲ್ಲಿ ಏನು ಇವತ್ತು ಪರ್ಫಾರ್ಮ್ ಮಾಡಿಲ್ಲ. ಜೈಸ್ವಾಲ್ ಅವ್ರ ಮೇಲೆ ಜಾಸ್ತಿ ಎಕ್ಸ್ಪೆಕ್ಟೇಷನ್ ಇತ್ತು. ಇನ್ಫ್ಯಾಕ್ಟ್ ಜುರಾಲ್ ಮೇಲೆ ಎಕ್ಸ್ಪೆಕ್ಟೇಷನ್ ಅಷ್ಟೊಂದಾಗಿ ಇರಲಿಲ್ಲ. ಏನು ಆಡಿದ ಮೂವತ್ತೈದು ಬಾಲಿಗೆ ಎಪ್ಪತ್ತು ರನ್ ಟೂ ಹಂಡ್ರೆಡ್ ಸ್ಟ್ರೈಕ್ ರೇಟಲ್ಲಿ ಪರ್ಫಾರ್ಮ್ ಮಾಡಿದ್ದು ಜುರಾಲ್ ಸಖತ್ ಏಟ್ಗಳನ್ನ ಕೊಟ್ಟರು. ಒಟ್ಟಿನಲ್ಲಿ ಅವರಿಬ್ಬರ ಪಾರ್ಟ್ನರ್ಶಿಪ್ ಸ್ಯಾಮ್ಸನ್ ಮತ್ತು ಧ್ರುವ್ ಜುರಾಲ್ ಅವರ ಪಾರ್ಟ್ನರ್ಶಿಪ್ ಏನಿತ್ತು, ಸೊ ಏನೋ ಒಂದು ಮಾಡ್ಬೋದಾ ಏನೋ ಒಂದು ಮಾಡ್ಬೋದಾ ಅನ್ನೋ ಒಂದು ಕ್ಯೂರಿಯಾಸಿಟಿನ ಹುಟ್ಟಾಕಿತ್ತು. ಬೇರೆಯವರಿಂದ ಏನೂ ಆಗಲಿಲ್ಲ. ಬಾಟಮಲ್ಲಿ ಚೆನ್ನಾಗಿ ಕಾಂಟ್ರಿಬ್ಯೂಷನ್ ಬಂತು ಶಿಮ್ರಾನ್ ಹೆಟ್ಮಾರಿಂದ, ಜೊತೆಗೆ ದುಬೈಯಿಂದ ಶುಭಮ್ ದುಬೈಯಿಂದ. ಸೊ ಆಲ್ ಓವರ್ ಎಲ್ಲ ನಾಲ್ಕು ಜನದ ಪರ್ಫಾರ್ಮೆನ್ಸಿಂದ ಇನ್ನೂರ ಎಂ ಥು ಇನ್ನೂರ ನಲವತ್ತ ಎರಡು ರನ್ನ ಹೊಡೆಯೋದ್ರಲ್ಲಿ ಸಕ್ಸಸ್ಫುಲ್ ಆದರು, ಥೂ ವಿಫಲರಾದರು. ಇವರು ಸಕ್ಸಸ್ಫುಲ್ ಆದರು, ಇವರು ವಿಫಲರಾದರು. ಬಟ್ ಆದರೂ
ಅಲ್ಲೇ ಗೆಲ್ಲಬೇಕು, ಇಡೀ ಪರಪಂಚವೇ ತಿರುಗಿ ನೋಡಂಗೆ ಇಲ್ಲಿ.